ಲಕ್ಷ್ಮೀ ಸ್ತೋತ್ರ ಸುಳಾದಿ ಇಂದಿ ರಾಧೇವಿ ಮಾತೆ ತಂದೆ ವಿಠಲನರವಿಂದ ಚರಣ ಕೆಣ್ಣು ಅಂದಿಗೆ ಗೆಜ್ಜೆಯಾದ ಹೊಂದಿಕೆಯಾದ ಊರು ಜಾನುಕೈಯ ಮೇಲೆ ಚಂದದ ಸ್ವರೂಪ ಪೀತಾಭರೋಢ್ಯನಾದೆ ಮಂದರ ಧರನೋಕ್ಷ ಸ್ಥಳದಲ್ಲಿ ನೀ ನಿಂದೆ ಕಂದರದಲ್ಲಿ ಚಿತ್ರ ವೈಚಿತ್ರ ಪರಿ கந்தூ பத ர துளசி இந்து பூவ அலங்கார நந்தோபி ஒன்றொந்து அஸ்தி ஆயுதகளே சந்தோழ கடிய தோழ்பந்தி பூஜ கீர்த்தி குந்த இல்ல கர்ண குண்டலான பரி அந்த அந்தவாதரளே சுந்தர கிரீட்டவோ சந்தி சந்திகே சந்திக்கு நானாபரணாலே இந்திரேஷன பிரதி அவயவர்களிலனோ இந்திரே பிரதி பிரதி வஸ்துவாதே கந்தர்பண ஆனந்ததி பெறுதூ ಆನಂದದಿ ಬೆರೆದು ಸೂಕ ಸೂರಿದೇನಿ ಒಂದರಗಳಿಗೆಯಾಗಲಾದೆ ಇನ್ನು ಕಂದ ಬೊಮ್ಮನ ಮತ್ತೆ ನಂದಿ ವಾಹನ ಮರೇಂದ್ರ ಸನಕ ಕುಂದಿಲ ದೊಳಗವ ನಂದಾದಿ ಕೊಳ್ಳುತ್ತ ಮುಕ್ತ ರಿಂದ ಸೇವಿತಳಾಗಿ ಎಂದೆಂದು ಬೇಡದಲ್ಲ ಸಂದೇಹವಿಲ್ಲದೆ ಗೋಪಾಲ ವಿಠಲನ ഒന്നി സൂ കദല്ലേ ചന്ദിനേ മരത് ഗോപാല വിട്ടൈ സൂ കദല്ലേ ചന്ദിനേ മരതേ ஹரியருனாக சீரி சாந்தி தேவி ஹரி பிரதமனாக சீரி கிருதி ஹரிசங்க சீரி ஜய தேவி ஹரி வசுதேவனாக சீரி மாயாதேவிதே எர்டரடவத்தாரக்கு மரி மரிச்சரவத்தாரே பரி பரி அவதாரே பரி பரி ரூபாதே சரணபாலகோபால விட்டலமலவனு பரி பரி സേവസുത്ത ശരണര പാലകോപാല വിട്ടന ചരണ കമലവനു പരി പരി ದರಿಯ ರೂಪದಿ ಹರಿಗೆ ಕುಳ್ಳೀರ ಗದ್ದಿಗೆ ಯಾದೆ ಮೆರವೇ ಅವ್ಯಾಕೃತ ಗಗನವೇ ಕೊಣೆಯಾದೆ ಎರಡೆರಡಂದು ರೂಪದಿ ಹರಿಯುತ್ತಲು ರಮ ಮರಳಿ ಶ್ರೀ ರೂಪದಿ ಹರಿಯಿಂದ ಬೆರೆದು ಸ್ವರಮಣ ರಮಿಸಿ ಯೋಗ ನಿದ್ರೆಯೇ ಮಾಡಿ ಹರಿಯಾಜ್ಞೆಯಿಂದ ಅಂಬ್ರಣಿರುಪಳೆ ಪರಿ ಪರಿಪರಿಷ್ಠುತಿಯಿಂದ ಸೃಷ್ಟಿಯ ರಚಿಸೆಂದು ಹರಿಯ ಕೊಂಡಾಡಿದೆ ളിതേ ഹരിയബിയു സരസി വിരിഞ്ചിയനപണേ കരുണാകര മത്തെ അരിവെയ ജഗിനു താപ താപെന്തോ അശരി രഹിത നുട ഹ്യാകൃത അഭിമാനി പരിപൂർണ ഗുണഭരിത ഗോപാല വിട്ടലന കരുണതരെ സൃഷ്ടിയ രച പരിപൂർണ ഗുണഭരിത ഗോപാല വിട്ടലന കരുണദിന്റെ സൃഷ്ടി ರಚಿಸಿದ ಹರಿ ಆಗ್ನೇದಿಂದಲ್ಲಿ ಜಡ ಪ್ರಕೃತಿ ದಶೆಯಿಂದ ವರದೇ ತ್ರಿಗುಣಾತ್ಮ ಕವಾದಂತ ಮಹತ್ವದ ದಿಂದ ವೈಕಾರಿಕ ತೇಜಸ ತಾಮಸವನ್ನು ಭರತವಾದದಿಂದ ಅಹಂಕಾರ ತತ್ವ ಪರಿಪರಿ ಸೃಷ್ಟಿಸಿದ ವರಮಾಯ ನೋವಿಲ್ಲದೆ ಪರಮ ದಯಾಳು ಗೋಪಾಲ ಬಿಠಲನ ಕರುಣಿಸಿವನೋನಿ ಕರ ಬಿಡಿ ಮಾತತ್ವ ದಶೆಯಿಂದ ಬೊಮ್ಮನ ಸೃಷ್ಟಿಸಿದ ಅಹಂಕಾರ ವೈಕಾರಿಕದಿಂದ ಮನಸು ಇಂದ್ರಿಯಗಳ ವಿಮಾನಿ ದೇವೇ ಅಹಂಕಾರ ಪಂಚ ತನ್ಮಾತ್ರೆಯನ್ನು ಸೃಷ್ಟಿಸಿದೆ ಅಹಂಕಾರ ತಿಳಿಸಿದ ದಿಂತ ಚಕ್ಷೂರಾದಿ ಇಂದ್ರಿಯಗಳನ್ನು ಎಲ್ಲ ಸೃಷ್ಟಿಸಿದೆ ಅಹಂಕಾರ ತಾಮಸದಿಂದಲೇ ಪಂಚ ಮಹಾಭೂತಗಳು ಸೃಷ್ಟಿಸಿದೆ ಮೋಹದಿಂದ ಸಕಲ ತತ್ವೇಶ್ವರ ಸೃಷ್ಟಿಸಿದೆ ಆಹರಿ ಕರುಣಾಪೂರ್ಣ ಕಯಾಕ್ಷಿ ಈ മഹാജക്കെല്ല പ്രേമാീസൂ വേ മോഹന മോരുത്തി ഗോപാല വിട്ടലന സഹവാസവില്ല രഹസ്യ പൂജ പേ മോഹന മോരുത്തി ഗോപാല വിട്ടലന സഹവാസവില്ല പൂജ ನಮೋ ನಮೋ ನಿನ್ನ ಪಾದ ಕಮಲವೇ ಮೊರ ಮಮತಿ ಪುಟ್ಟಿಸೆನೆಗೆ ಗೋಪಾಲ ವಿಠಲನಲ್ಲಿ ನಮೋ ನಮೋ ನಿನ್ನ ಪಾದ ಕಮಲವೇ ಮೊರ ಮಮತಿ ಪುಟ್ಟಿಸೆನೆಗೆ ಗೋಪಾಲ ವಿಟ್ಟಲೀ ಗೋಪಾಲ ಗೋಪಾಲವಿಟ್ಟಲನಲ್ಲಿ